ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ನನ್ನ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಉಡುಪಿ ಶಿಪ್ಯಾರ್ಡ್ದಲ್ಲಿ ಹೊಸ ನೇಮಕಾತಿ ಆರಂಭ ಆಗಿದೆ. U C S L recruitment ಎರಡು ಸಾವಿರದ ಇಪ್ಪತ್ತಾರು. ಇಲ್ಲಿ I T I ಮತ್ತು Diploma ಆಧಾರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾವುದೇ ಶುಲ್ಕವಿಲ್ಲದೆ ಇದೊಂದು ನೇರ ನೇಮಕಾತಿ ಇರ್ತಕ್ಕಂಥ ಹುದ್ದೆಯಾಗಿದೆ. ಆನ್ಲೈನ್ ಮೂಲಕ ಅರ್ಜಿ ಆರಂಭ ಆಗಿದೆ. ಸ್ಯಾಲರಿ ಹನ್ನೆರಡು ಸಾವಿರ, ಹದಿನೈದು ಸಾವಿರ ಈ ರೀತಿ ಸ್ಯಾಲರಿ ಇರ್ತದೆ. ಏಜ್ ಲಿಮಿಟು ಮತ್ತು ಲಾಸ್ಟ್ ಡೇಟ್ ಯಾವಾಗಿದೆ, ವಯೋಮಿತಿ ಏನಿದೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋ ನೋಡೋಣ. ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ಹೊಸ ಹೊಸ ಉದ್ಯೋಗ ಮಾಹಿತಿ ದೊರೆತಿದೆ. ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಓಕೆನಾ? ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಫಸ್ಟ್ ಮಾಹಿತಿ ರೀತಿ ಬಂದಿದೆ. ಇಲಾಖೆ ಸಮೇತ ಇದು ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಆಗಿದೆ. ಕೊಚ್ಚಿನ್ ಶಿಪ್ಯಾರ್ಡ್ ನೇಮಕಾತಿ ಆಗಿದೆ. U C S L ನೇಮಕಾತಿ ಆಗಿದೆ. ಇಲ್ಲಿ ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು ಇಪ್ಪತ್ನಾಲ್ಕು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಉಡುಪಿ ಆಗಿರುತ್ತದೆ. ಹುದ್ದೆಗಳು ಸಹ ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಸ್ಯಾಲರಿಲಿ ಹನ್ನೆರಡು ಸಾವಿರದಿಂದ ಹನ್ನೆರಡು ಸಾವಿರ ಆರುನೂರಿಂದ ಹದಿನೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಹಾಗೂ ಇಲ್ಲಿ ಯಾವ್ಯಾವ ಅಪ್ರೆಂಟಿಸ್ ಕರೆದಾರೆ ಅಂದರೆ ಪದವೀಧರ ಅಪ್ರೆಂಟಿಸು ಮತ್ತು ತಂತ್ರಜ್ಞ Diploma apprentice, I T I trade apprentice ಹುದ್ದೆ ಕರೆದಿದ್ದಾರೆ. ಇಲ್ಲಿ ಡಿಪ್ಲೊಮಾದಲ್ಲಿ ಮೂರು ಹುದ್ದೆ ಖಾಲಿವೆ, I T ಐದಲ್ಲಿ ಎರಡು ಹುದ್ದೆ, ಅಪ್ರೆಂಟಿಸ್ I T ಐದ ಮೇಲೆ ಅಂದರೆ ಡಿಪ್ಲೊಮಾದಲ್ಲಿ ಎರಡು, ಡಿಗ್ರಿ ಮೂರು, ಆಮೇಲೆ I T I ಮೇಲೆ ಒಂದಿರ್ತಕ್ಕಂಥ ಹುದ್ದೆ ಆಗಿದೆ. ಅಂದರೆ ಬಿ ಇ ಬಿ ಟೆಕ್ ಆಗಿರಬೇಕು, Diploma ಆಗಿರಬೇಕು, ಟೆಂತ್ ಮುಗಿಸಿ I T I ಮಾಡಿದ್ದ ಅಭ್ಯರ್ಥಿಗಳಿರ್ತಕ್ಕಂಥ ನೇಮಕಾತಿ ಆಗಿದೆ. ಸ್ಯಾಲ್ರಿ ಪದವೀಧರ ಅಪ್ರೆಂಟಿಸ್ ಇದ್ದವರಿಗೆ ಹದಿನೈದು ಸಾವಿರ ರೂಪಾಯಿ ಇರ್ತದೆ. ತಂತ್ರಜ್ಞಾನ ಡಿಪ್ಲೊಮಾದವರಿಗೆ ಹದಿಮೂರು ಸಾವಿರದ ಎರಡುನೂರು ಇರುತ್ತೆ. I T ಐದವರಿಗೆ ಹನ್ನೆರಡು ಸಾವಿರ ಆರುನೂರು ರೂಪಾಯಿ ಪರ್ ಮಂತ್ ಅಪ್ರೆಂಟಿಸ್ ಸ್ಟೈಪಂಡ್ ಕೊಡ್ತಾರೆ. ಇನ್ನು ಈ ಹುದ್ದೆಗೆ ವಯೋಮಿತಿ ನೋಡ್ಬೇಕಾದ್ರೆ ಹದಿನೆಂಟರಿಂದ ವರ್ಷ, ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು ಅವರು ಅಪ್ಲೈ ಮಾಡಬೇಕಾಗುತ್ತೆ. ಮತ್ತು ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂತೆ ಹದಿನೆಂಟು ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಅದು ಕೊಚ್ಚಿನ್ ಶಿಪ್ಯಾರ್ಡ್ ನಿಯಮಗಳ ಪ್ರಕಾರ ಇದೆ. ಉಡುಪಿ ಶಿಪ್ಯಾರ್ಡ್ ನಿಯಮಗಳ ಪ್ರಕಾರ ಕೊಟ್ಟಿರ್ತಾರೆ. ಇದಕ್ಕೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಆಮೇಲೆ ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಕಿರುಪಟ್ಟಿ ಮತ್ತು ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿ ಇದೆ. ಅಂದರೆ ನಿಮ್ಮ I T ಐದಲ್ಲಿ ಇರ್ತಕ್ಕಂಥ ಮಾರ್ಕ್ಗಳ ಮೇಲೆ, ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ತೆಗೆದು ಅದನ್ನು ಕೊಡ್ತಾರೆ ನಿಮಗೆ. ಒಂದು ಎಕ್ಸಾಮ್ ಇರ್ತದೆ ಹಾಗೂ ಇಂಟರ್ವ್ಯೂ ಇಂಟರ್ವ್ಯೂ ಕೂಡ ಇರ್ತದೆ. ಇನ್ನು ಡೇಟ್ ನೋಡ್ಬೇಕಾದ್ರೆ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ, ಅಂದರೆ ಇಮೇಲ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಆಕ್ಚುಲಿ ವೆಬ್ಸೈಟ್ ಹೋಗಿ ಪಿ ಡಿ ಎಫ್ ಮತ್ತು ಅಪ್ಲೈ ಲಿಂಕ್ ಎಲ್ಲಿದೆ ಅಂತ ತೋರಿಸ್ತೇನೆ, ಅಲ್ಲಿಂದ ನೋಡ್ಕೊಂಬರೋಣ. ಇದು ಉಡುಪಿ ಶಿಪ್ಯಾರ್ಡ್ದ ಆಕ್ಚುಲಿ ವೆಬ್ಸೈಟ್ ಆಗಿದೆ, ನೋಡ್ಕೋಬಹುದು. ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿವೆ. ಇಲ್ಲಿ ಎಸ್ ಎಲ್ ಸಿ ಮುಗಿಸಿ I T I ಆಗಿರಬೇಕು, ಆಮೇಲೆ Diploma ಆದವರು ಹಾಗೂ ಡಿಗ್ರಿ ಆದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಪ್ರೆಂಟಿಸ್ ಹುದ್ದೆ ಆಗಿದೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಮೇನ್ ವೆಬ್ಸೈಟ್ ಆಗಿದೆ ಇದು ಶಿಪ್ಯಾರ್ಡ್ದು. ಈ ರೀತಿ ವೆಬ್ಸೈಟ್ ಬಂದಿರುತ್ತೆ. ಇದು ಶಿಪ್ಯಾರ್ಡ್ದ ನೇಮಕಾತಿ ಆಗಿದೆ. ಇಲ್ಲಿ ಈ ರೀತಿ ಪೇಜ್ ಕೊಟ್ಟಿದ್ದಾರೆ. ಇದನ್ನು ವೆಬ್ಸೈಟ್ ಪೇಜು. ಇಲ್ಲಿ ಕ್ಯಾರೇಜ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಪಿ ಡಿ ಎಫ್ ಓಪನ್ ಆಗುತ್ತೆ. ಪಿ ಡಿ ಎಫ್ ನಿಮಗೆ ನೇರವಾಗಿ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, ಇದು ಪಿ ಡಿ ಎಫ್ ಆಗಿದೆ ಅದು. ಈ ಪಿ ಡಿ ಎಫ್ ಮುಖಾಂತರ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಇಲ್ಲಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಅಂತ ಕೊಟ್ಟಿದ್ದಾರೆ, U C S L ಅಂತ. ಮಲ್ಪೆ, ಕರ್ನಾಟಕ ಅಂತ ಕೊಟ್ಟಿದ್ದಾರೆ. Minister of Ports, Shipping, Waterways, Government of India ಅಂತ ಕೊಟ್ಟಿದ್ದಾರೆ. ಡೇಟು ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ notification for the engagement of the trade apprentice I T I under the apprentice ಅಂತ ಕೊಟ್ಟಿದ್ದಾರೆ. ಆಮೇಲೆ I T I ಮೇಲೆ ಇರ್ತಕ್ಕಂಥ ಅಪ್ರೆಂಟಿಸ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್, ಮಲ್ಪೆ, ಕರ್ನಾಟಕ, ಅಂದರೆ ಉಡುಪಿಯಲ್ಲಿ ಇರ್ತಕ್ಕಂಥ ನೇಮಕಾತಿ ಇದೆ. Wholly owned subsidiary company Cochin Shipyard Limited C S L ಅಂತ ಕೊಟ್ಟಿದ್ದಾರೆ. Eligibility I T I certificate holders for the under undergoing or one year apprenticeship ಅಂತ ಕೊಟ್ಟಿದ್ದಾರೆ. ಅಂದರೆ I T I ಮುಗಿಸಿ ಯಾರು ಅಪ್ರೆಂಟಿಸ್ಶಿಪ್ ವೇಟ್ ಮಾಡ್ತಾರೆ, ಅವರು ಅಪ್ಲೈ ಮಾಡ್ಬೋದು. ಇಲ್ಲಿ I T I trade apprentice ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಟೇಬಲ್ ಕೊಟ್ಟಿದ್ದಾರೆ. ಸೀರಿಯಲ್ ನಂಬರು, ಡೆಸ್ಟಿನೇಷನು, ಆಮೇಲೆ ನಂಬರ್ ಆಫ್ ಸೀಟು, ಆಮೇಲೆ ಸ್ಟೈಪಂಡ್ ಕೊಟ್ಟಿದ್ದಾರೆ ಪರ್ ಮಂತ್ ಎಷ್ಟಿದೆ ಅಂತ. I T ಐದಲ್ಲಿ bench fitter, sheet metal worker ಮೂರು ಹುದ್ದೆ ಖಾಲಿವೆ. ಎಲೆಕ್ಟ್ರಿಷಿಯನ್ದಲ್ಲಿ ಆರು ಹುದ್ದೆ ಖಾಲಿವೆ. ವೆಲ್ಡರ್ದಲ್ಲಿ ಆರು ಹುದ್ದೆ ಖಾಲಿವೆ. ಪ್ಲಂಬರ್ದಲ್ಲಿ ನಾಲ್ಕು ಹುದ್ದೆ ಖಾಲಿವೆ. ಟೋಟಲಾಗಿ ಹತ್ತೊಂಬತ್ತು ಹುದ್ದೆ ಇವೆ. ಇವು ಎಲ್ಲ I T I ಇರ್ತಕ್ಕಂಥ ಹುದ್ದೆ ಇದೆ. ಹನ್ನೆರಡು ಸಾವಿರದ ಆರುನೂರು ರೂಪಾಯಿ ಸ್ಟೈಪಂಡ್ ಇರುತ್ತೆ. ಪ್ಲಸ್ ಮೀಲ್ಸ್ ಮತ್ತು ಅಲವೆನ್ಸ್ ಕೊಟ್ಟಿದ್ದಾರೆ. ಊಟ ವಸತಿ ಅಲ್ಲ, ಊಟದ ಅವಕಾಶ ಕೊಟ್ಟಿದ್ದಾರೆ ಅಲವೆನ್ಸ್ ಅಂತ. ಅದೇ ರೀತಿ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಟೇಬಲ್ ಟು ಆಗಿದೆ ಇದು. ಎಲೆಕ್ಟ್ರಿಷಿಯನ್ದವರಿಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಮತ್ತು I T I pass ಆಗಿರಬೇಕು. ಎನ್ ಸಿ ವಿ ಟಿ ಅಂದರೆ N T C National Trade Certificate ಇರಬೇಕು. ಅವರು ಅರ್ಜಿ ಸಲ್ಲಿಸಬಹುದಾಗುತ್ತೆ. ಇವ್ರಿಗೆ ಏಜ್ ಬಂದ್ಬಿಟ್ಟು ಹದಿನೆಂಟು ಹದಿನೆಂಟು ವರ್ಷ ಆಗಿರಬೇಕು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಫಿಸಿಕಲ್ ಬಂದ್ಬಿಟ್ಟು ಇದು prescribed in clause four of the Apprenticeship Rule nineteen ninety two administrations ಅಂತ if ಅಂತ ಕೊಟ್ಟಿದ್ದಾರೆ. ಆಮೇಲೆ ಡೊಮಿಸೈಲು ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಕಾಸರಗೋಡು ಆ್ಯಂಡ್ ಕಣ್ಣೂರು ಡಿಸ್ಟ್ರಿಕ್ಟ್ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಡ್ಯೂರೇಷನ್ ಆಫ್ ಟ್ರೈನಿಂಗ್ ಇದು ಒನ್ ಇಯರ್ ಅಂತ ಕೊಟ್ಟಿದ್ದಾರೆ. ಒನ್ ಇಯರ್ ತನಕ ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ duration of the going period of the one year ಅಂತ ಕೊಟ್ಟಿದ್ದಾರೆ. ಅಪ್ರೆಂಟಿಸ್ಶಿಪ್ ಒನ್ ಇಯರ್ ಇರುತ್ತೆ ಅದು. ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, only candidates are who domicile Karnataka, Kasaragod and Kannur district shall be consider. ಅಂದರೆ ಕಾಸರಗೋಡು ಮತ್ತು ಕಣ್ಣೂರು ಡಿಸ್ಟ್ರಿಕ್ಟ್ ಮಾತ್ರ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. Shall be short list candidate ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಶಾರ್ಟ್ ಲಿಸ್ಟ್ ಕೊಡ್ತಾರೆ. ಅಂದರೆ ನಿಮ್ಮ I T I ಮೇಲೆ ಇರ್ತಕ್ಕಂಥ ಪರ್ಸೆಂಟೇಜ್ ಮೇಲೆ ಅವರು ಶಾರ್ಟ್ ಲಿಸ್ಟ್ ತಗೋದು ಲಿಸ್ಟ್ ಹಾಕ್ತಾರೆ. ಇಲ್ಲಿ ಅರ್ಜಿ ಹೇಗೆ ಸಲ್ಲಿಸಬೇಕು? ಈ ಇಮೇಲ್ ಕೊಟ್ಟಿದ್ದಾರೆ. ವೆಬ್ಸೈಟ್ ಹೆಂಗಿದೆ, ಈ ಪೋರ್ಟಲ್ ಮೂಲಕ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಟ್ರಾವೆಲ್ ಎಕ್ಸ್ಪೆನ್ಸ್ ಕೊಟ್ಟಿದ್ದಾರೆ. ಬೋರ್ಡಿಂಗ್ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಲೋಡಿಂಗ್ ಅಂತ. ಅಪ್ಲಿಕೇಶನ್ ಫೀಸ್ ಯಾವುದೇ ರೀತಿ ಫೀಸ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಯಾವುದೇ ಫೀಸ್ ಇರೋದಿಲ್ಲ. ಇನ್ನು registration submission for the online application ಕೊಟ್ಟಿದ್ದಾರೆ. ಇಲ್ಲಿ ತಾವು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. Posted email the scanned copies sign application form ಅಂತ ಕೊಟ್ಟಿದ್ದಾರೆ. ರಿಜಿಸ್ಟರ್ ನೀವು ಇಮೇಲ್ ಕೊಟ್ಟಿದ್ದಾರಲ್ಲ, ಈ ವೆಬ್ಸೈಟ್ ಹೋಗಿ ರಿಜಿಸ್ಟರ್ ಮಾಡ್ಕೊಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡ ನಂತರ ನಿಮ್ಮ ರಿಜಿಸ್ಟರ್ ಕಾಪಿ ಮತ್ತು ನಿಮ್ಮ ಎಲ್ಲ ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಇಮೇಲ್ I ಡಿಗೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. Careers at rate Udupi C S L dot com ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೇಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ.
ಇಲ್ಲಿ ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಇದು ಇಲ್ಲಿ ಕೊಟ್ಟಿರ್ತಕ್ಕಂಥ ಮೇಲ್ ಆಗಿದೆ. ಅದು ಇದೇ ಮೇಲ್ಗೆ ತಾವು ನಿಮ್ಮ ಬಯೋಡಾಟಾ ರೆಸ್ಯೂಮನ್ನು ಮೇಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇಮೇಲ್ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳಿ. ಇದಕ್ಕೆ ಮೇಲ್ ಮಾಡಬೇಕಾಗುತ್ತೆ. ಅದರ ಪಿ ಡಿ ಎಫ್ ಅಲ್ಲಿ ಅಂತ ನೋಡ್ಕೋಬಹುದು. ಇಲ್ಲಿ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ವೆಬ್ಸೈಟ್ ಕೊಟ್ಟಿದ್ದಾರೆ, ಅಲ್ಲಿಂದ ಹೋಗಿ ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ. ವೆಬ್ಸೈಟ್ಗೆ ಹೋಗಿ C S L U C U C S L Malpe ಅವ್ರದ್ದು ಯು ಸಿ ಎಲ್ ವೆಬ್ಸೈಟ್ಗೆ ಹೋಗಿ ಕ್ಯಾರೇಜ್ ಆಪ್ಷನ್ ಹೋಗಿ ಸೆಲೆಕ್ಷನ್ ಕೊಟ್ಟಿದ್ದಾರೆ. ಆ ರೀತಿ ಪ್ರೊಸೀಡ್ ಮಾಡ್ಕೋಬೇಕಾಗುತ್ತೆ ಅದನ್ನು. ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ ಅಂತ ಈ ರೀತಿ ಕರೆಕ್ಟಾಗಿ ನೋಡ್ಕೊಂಡು ಅದು ಸಲ್ಲಿಸ್ಬೋದು. ಇಲ್ಲಿ ಫೈನಲ್ ಕೊಟ್ಟಿದ್ದಾರೆ, "For any further clarification, please contact email." ಏನಾದರೂ ನಿಮಗೆ ಡೌಟು ಅಥವಾ ಅರ್ಜಿ ಹಾಕೋದು ತೊಂದರೆ ಆದರೆ ಈ ಇಮೇಲ್ಗೆ ಮೇಲ್ ಮಾಡ್ಬೋದು. ಅದರ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ಮಾಹಿತಿ ಪಡ್ಕೋಬೋದು. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಲಾಸ್ಟ್ ಡೇಟ್ ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದಿಷ್ಟು ಪಿ ಡಿ ಎಫ್ ಆಗಿದೆ. ಇಲ್ಲಿ ವೆಬ್ಸೈಟ್ ಹೋಗಿ ಇಲ್ಲಿ ಕ್ಯಾರಿಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಆ ಪೇಜ್ ಓಪನ್ ಆಗುತ್ತೆ ಅದು. ಸ್ವಲ್ಪ ವೇಟ್ ಮಾಡಿ. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ಕರೆಂಟ್ ಓಪನಿಂಗ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನ್ಯಾಷನಲ್, ಸಾರಿ, ನೆಟ್ ಸ್ಲೋ ಆಗ್ತಾ ಇದೆ. ಇದನ್ನ ಓಕೆ ಅಂತ ಕೊಡಿ. ಹ್ಞೂ ನೋಡಿ, ಬಂದ ನಂತರ ಇಲ್ಲಿ ಸಬ್ಮಿಟ್ ಮಾಡಿ. ಇಲ್ಲಿ ವೇಕೆನ್ಸಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಪಿ ಡಿ ಎಫ್ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅಲ್ಲಿ ಅರ್ಜಿ ಲಾಸ್ಟ್ ಡಿಸೆಂಬರ್ ಇಪ್ಪತ್ತೈದು ಕೊಟ್ಟಿದ್ದಾರೆ ಲಾಸ್ಟ್ ಡೇಟು. ಈ ರೀತಿ ಲಿಂಕ್ ಬರುತ್ತೆ. ಅದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೈ ಅಂತ ಕೊಟ್ಟಿದ್ದಾರೆ. ರಿಜಿಸ್ಟರ್ ಮಾಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ ನಾನು ಅಥವಾ ನಮ್ಮ ವಾಟ್ಸಪ್, ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ. ಲಿಂಕ್ ನೋಡ್ಕೊಂಡು ಸಲ್ಲಿಸಬೇಕಾಗುತ್ತೆ. ಇದು ಮುಂದ್ಗಡೆ ಇರ್ತಕ್ಕಂಥ ಲಿಂಕ್ ಆಗಿದೆ. ಇದು ಲಾಸ್ಟ್ ಡೇಟ್ ಆಗಿದೆ. Notification for the engagement graduate technical post ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಇದೆ, ಇಲ್ಲಿ ಓದ್ಕೋಬೋದು. ಇಲ್ಲಿ ಓದ್ಕೊಂಡು ಅದರಿಂದ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಫಾರ್ಮ್ I D ಅಂತ. ಇಲ್ಲಿ ಕ್ಲಿಕ್ ಮಾಡಿದಾಗ ಪಿ ಡಿ ಎಫ್ ಓಪನ್ ಆಗುತ್ತೆ. ಅದು ಅದನ್ನು ಒಂದ್ಸಲ ಓದ್ಕೊಂಡು ಅಪ್ಲೈ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ಈ ಫಾರ್ಮ್ ತುಂಬಬೇಕಾಗುತ್ತೆ. ಈ ಫಾರ್ಮ್ ಫಿಲ್ಅಪ್ ಮಾಡಿ ತಾವು ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ನೋಡಿ, ಈ ರೀತಿ ಫಾರ್ಮ್ ಬರುತ್ತೆ. ಈ ಫಾರ್ಮ್ನ ಉಡುಪಿ ಎಫ್ ಎಚ್ ಎಲ್ ಸಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ the apprentice ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡೋದಾಗುತ್ತೆ. ಇದು ಅಡ್ರೆಸ್ ಆಗಿರುತ್ತದೆ. ಇಲ್ಲಿ ಎಲ್ಲೊಂದು ಡಾಟಾ ಯಾವುದಿದೆ, ಫಿಟ್ಟರು, ಎಲೆಕ್ಟ್ರಿಷಿಯನ್, ವೆಲ್ಡರು, ಪ್ಲಂಬರು ಕ್ಲಿಕ್ ಮಾಡಿ ಎಲ್ಲವನ್ನೂ ಒಂದು ಫಾರ್ಮ್ ಫಿಲ್ಅಪ್ ಮಾಡಬೇಕಾಗುತ್ತೆ. ಫಿಲ್ಅಪ್ ಮಾಡಿ ನಂತರ ಇದನ್ನು ಸ್ಕ್ಯಾನ್ ಮಾಡಿ ಮೇಲ್ಗೆ ಅವು ಕೊಟ್ಟಿರ್ತಕ್ಕಂಥ ಮೇಲ್ ಐಡಿಗೆ ಮೇಲ್ ಮಾಡಬೇಕಾಗತ್ತೆ. ಅದನ್ನು ಕೂಡ ಲಿಂಕಲ್ಲಿ ಕೊಡ್ತೀನಿ. ಪಿ ಡಿ ಎಫ್ ಅನ್ನು ಒಂದ್ಸರಿ ಓದ್ಕೊಂಡು ಅರ್ಜಿ ಸಲ್ಲಿಸೋದನ್ನು. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಅವ್ರು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಅವ್ರು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.